ನಮಸ್ಕಾರಗಳು ಸ್ನೇಹಿತರ, ಇಂದು ನಾನು ಹೇಳಲಿರುವಂತಹ ಪ್ರೊಫೈಲ್ ಒಂದು ಸಾಮಾನ್ಯ ಕನ್ನಡ ಹುಡುಗಿಯದ್ದು ಆಗಿದೆ. ಇವರು ಸರಳ ಸೌಮ್ಯ ಸ್ವಭಾವದ ಈ ಹುಡುಗಿ ನಮ್ಮ ಸಮಾಜದಲ್ಲಿ ಸಾವಿರಾರು ಕನಸುಗಳನ್ನು ಕಟ್ಟಿ ಬಾಳುತ್ತಿರುವಂತಹ ಯುವತಿಯ ಪ್ರತಿನಿಧಿಯಾಗಿದ್ದಾರೆ. ಅವಳ ಹೆಸರು ಅನುಷ್ಕಾ ಅಂತ. ವಯಸ್ಸು 25 ವರ್ಷ ಎಂದು ತಿಳಿಸಿಕೊಟ್ಟಿದ್ದಾರೆ. ಎತ್ತರ 5.3 ಅಡಿ ಹಾಗೂ ತೂಕ 55 kg ಎಂದು ತಿಳಿಸಿದ್ದಾರೆ. ಹಾಗೆ ಅವಳು ಬೆಂಗಳೂರಿನಲ್ಲಿ ನೆಲೆಸಿದ್ದಾಳೆ. ಸ್ನಾತಕೋತ್ತರ ಪದವಿಯನ್ನು ಮುಗಿಸಿ ಪ್ರಸ್ತುತ ಖಾಸಗಿ ಸಂಸ್ಥೆಯಲ್ಲಿ ಅಕೌಂಟೆಂಟ್ ಆಗಿ ಕೆಲಸವನ್ನು ಮಾಡ್ತಿದ್ದಾಳೆ. ಆಕೆಯ ಜೀವನದ ಪ್ರತಿಯೊಂದು ಹಂತದಲ್ಲೂ ಪರಿಶ್ರಮ ಮತ್ತು ಶಾಂತಿಯ ಮೌಲ್ಯಗಳನ್ನು ಕಲಿದುಕೊಂಡಿದ್ದಾಳೆ ಎಂದು ಕೂಡ ತಿಳಿಸಲಾಗ್ತಿದೆ. ಫ್ರೆಂಡ್ಸ್, ಅವರಿಗೆ ಯಾವ ರೀತಿ ಗಂಡು ಬೇಕು ಎಂದು ಕೂಡ ಅವರು ತಿಳಿಸಿಕೊಟ್ಟಿದ್ದಾರೆ ನೋಡಿ. ಅನುಷ್ಕಾಳವಳ ಕನಸು ಕಾಣುವ ಜೀವನ ಸಂಗಾತಿ ಅತಿಯಾಗಿ ಶ್ರೀಮಂತನಾಗಿರಬೇಕೆಂಬ ಅವಶ್ಯಕತೆ ಇಲ್ಲವಂತೆ. ಆದರೆ ಅವನು ಮನಸ್ಸಿನಲ್ಲಿ ದಯೆ, ಪ್ರೀತಿಯಲ್ಲಿ ನಿಷ್ಠೆ ಮತ್ತು ಬಾಳಿನಲ್ಲಿ ಗೌರವ ಇರಬೇಕೆಂದು ಬಯಸುತ್ತಿದ್ದಾಳೆ. ಪರಸ್ಪರ ಗೌರವ, ಅರ್ಥೈಸಿಕೊಳ್ಳುವ ಮನೋಭಾವ ಮತ್ತು ಬಾಳನ್ನು ಸರಳವಾಗಿ ಸಾಗಿಸುವ ನಿಲುವು ಅವಳಿಗೆ ಮುಖ್ಯ ಅಂತೆ. ಹಾಗೆ ಗಂಡು ಕನಿಷ್ಠ ಪದವಿಯನ್ನು ಪಡೆದಿರಬೇಕು, ಉದ್ಯೋಗದಲ್ಲಿ ಇರಬೇಕು ಎಂದು ಕೂಡ ಕೇಳಿಕೊಂಡಿದ್ದಾರೆ. ಸ್ನೇಹಿತರ, ಯಾರಿಗಾದರೂ ಇಂತಹ ಗುಣಗಳು ಇದ್ದರೆ ಯಾರಾದರೂ ಬೇಗ ಕರೆ ಮಾಡಿಕೊಂಡು ಬನ್ನಿ ಎಂದು ಕೂಡ ಕೇಳಿಕೊಂಡಿದ್ದಾರೆ. ಫ್ರೆಂಡ್ಸ್, ಯಾರಿಗಾದರೂ ಕಾಲ್ ಮಾಡೋದಕ್ಕೆ ಇವರ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ನಿಜವಾಗಿಯೂ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತದೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ಸನ್ನು ನಾವು ನಿಮಗೆ 100ಗೆ 200% ಸೆಂಡ್ ಮಾಡುತ್ತೇವೆ. ಫ್ರೆಂಡ್ಸ್, ಹಾಗೆ ಇವರ ಗುಣಗಳನ್ನು ನಾವು ನೋಡೋದಾದರೆ ಸರಳತೆ, ವಿನಯ ಹಾಗೆ ಸಮಯ ಪಾಲನೆ ಅವಳ ಮುಖ್ಯ ಗುಣಗಳು ಕೂಡ ಆಗಿದೆ. ಅಡುಗೆ ಮಾಡುವುದರಿಂದ ಹಿಡಿದು ಪುಸ್ತಕವನ್ನು ಓದುವುದು, ಹಾಡುವುದು, ಪ್ರವಾಸ ಮಾಡುವುದು ಅವಳ ಹಲವು ಹವ್ಯಾಸಗಳಾಗಿದೆ. ಹಾಗೆ ಅತಿಯಾಗಿ ಅಲಂಕಾರ ಮಾಡುವುದು ಇಷ್ಟವಿಲ್ಲ. ತನ್ನ ಬದುಕನ್ನು ಸ್ವಂತ ಶ್ರಮದಿಂದ ಕಟ್ಟಿಕೊಳ್ಳಬೇಕು ಎಂಬ ಮನೋಭಾವ ಸದಾ ಹೃದಯದಲ್ಲಿ ಇದೆ ಎಂದು ಕೂಡ ತಿಳಿಸಲಾಗ್ತಿದೆ. ಫ್ರೆಂಡ್ಸ್, ಹಾಗೆ ಅವರು ಅನುಭವಿಸಿದಂತಹ ಕಷ್ಟಗಳನ್ನು ನಾವು ನೋಡೋದಾದ್ರೆ ಮಧ್ಯಮ ವರ್ಗದ ಹುಡುಗಿ ಎಂದರೆ ಕನಸುಗಳು ಅನೇಕ ಇರುತ್ತವೆ, ಆದರೆ ಪರಿಸ್ಥಿತಿಗಳು ಅವುಗಳನ್ನು ತಡೆದುಗಟ್ಟುತ್ತವೆ. ಅನೇಕ ಬಾರಿ ಅವಳು ಬಯಸಿದ್ದು ಏನೆಂದರೆ ಆರ್ಥಿಕ ಅಡಚಣೆ, ಸಮಾಜದ ಒತ್ತಡ, ಮಹಿಳೆಯರ ಬದುಕಿನ ಸಣ್ಣ ಸಣ್ಣ ತೊಂದರೆಗಳು ಇವೆಲ್ಲವನ್ನ ಎದುರಿಸಿದ್ದಾಳೆ. ಆದರೂ ಅವಳ ಮನಸ್ಸಿನಲ್ಲಿ ನಾನು ಬಲಿಷ್ಠವಾಗಿರಬೇಕು ಎನ್ನುವ ನಂಬಿಕೆ ಮಾತ್ರ ಕಡಿಮೆಯಾಗಲಿಲ್ಲ ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಫ್ರೆಂಡ್ಸ್, ಮದುವೆಯ ಬಗ್ಗೆ ಅವರ ಅಭಿಪ್ರಾಯವನ್ನು ನಾವು ನೋಡೋದಾದ್ರೆ ಅನುಷ್ಕಾ ಮದುವೆಯನ್ನು ಕೇವಲ ಒಂದು ಕಾರ್ಯಕ್ರಮ ಎಂದು ನೋಡುತ್ತಿಲ್ಲ. ಅವಳಿಗೆ ಮದುವೆ ಎಂದರೆ ಎರಡು ಹೃದಯಗಳು ಹಾಗೆ ಎರಡು ಕುಟುಂಬಗಳು ಒಂದಾಗಿ ಬಾಳುವ ಪವಿತ್ರ ಬಾಂಧವ್ಯ ಎಂದು ನಂಬುತ್ತಾರೆ. ಪ್ರೀತಿ, ನಂಬಿಕೆ, ತಾಳ್ಮೆ ಮತ್ತು ಗೌರವ ಇವುಗಳ ಮೇಲೆ ನಿಂತಿರುವ ಒಂದು ಸುಂದರ ಜೀವನ ಯಾನ. ಹಾಗೆ ಅವಳು ಹೇಳುವಂತೆ ನಿಜವಾದ ಮದುವೆ ಎಂದರೆ ಕೈ ಹಿಡಿದು ಯಾವ ಕಷ್ಟ ಬಂದರೂ ಜೊತೆಯಾಗಿ ಸಾಗುವ ಒಂದು ಸುಂದರ ಒಡನಾಟ ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಅಂತಿಮ ಆಹ್ವಾನ ಸ್ನೇಹಿತರ, ಇಂತಹ ಸರಳ, ಪರಿಶ್ರಮ, ಪ್ರೀತಿಯಿಂದ ತುಂಬಿದ ಹುಡುಗಿಯನ್ನ ಜೀವನ ಸಂಗಾತಿಯಾಗಿ ಬಯಸುವವರು ಇದ್ದರೆ, ನಿಜವಾದ ಸಂಬಂಧ ಬಯಸುವವರು ಯಾರಾದರೂ ಇದ್ದರೆ ದಯವಿಟ್ಟು ಸಂಪರ್ಕಿಸಿ. ಯಾರಿಗಾದರೂ ನಿಜವಾಗಿಯೂ ಸಂಪರ್ಕ ಬೇಕಿದ್ರೆ ಬನ್ನಿ ಎಂದು ಕೂಡ ಕೇಳಿಕೊಂಡಿದ್ದಾರೆ. ಫ್ರೆಂಡ್ಸ್, ಯಾರಿಗಾದರೂ ಈ ಹುಡುಗಿಯ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ನಿಜವಾಗಿಯೂ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತದೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ಸನ್ನು ನಾವು ನಿಮಗೆ ಸೆಂಡ್ ಮಾಡುತ್ತೇವೆ. ಧನ್ಯವಾದಗಳು.